ಬಿಡ್ತೀವಿ ಸೆಲ್ಫ್ ಬಾಳ ಖತರ್ನಾಕ್ ಸೆಲ್ಫ್ ಅದಾವ್ರಿ ಇವು. ಹಂಗಂತ ಹೇಳಿ ಇದ್ರಾಗ ಮಾಡ್ದಂಗ ಸೆಲ್ಫ್ ಸ್ವಚ್ಛ ಆತ್ ನೋಡ್ರಿ. ಇದ್ರಾಗ ಮಾಡಾಗ ಧೂಳ್ ಹಿಡ್ದು ಅಂದ್ರ ಬಾಳ ಇದು ನೋಡ್ರಿ.
ಸಿಂಧು ನೋಡಿವ ಸಿಂಧು.
Hi friends, good morning. ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ. ನೀವ್ ಆರಾಮದಿರಿ ಅನ್ಕೊಂಡು ಫ್ರೆಂಡ್ಸ್ ಇವತ್ತ ಲಾಗು ಸ್ಟಾರ್ಟ್ ಮಾಡಾಕತ್ತೀನಿ. ಬರ್ರಿ, ಇವತ್ತ ಯುಗಾದಿ ಹಬ್ಬದ ಪಡ್ಡೆ ದಿನ ಐತಿ. ಬೇವು ಮಾಡೋ ಹಬ್ಬ. ಎಲ್ಲಾರು ಬೇವು ಬೆಲ್ಲ ಎರಡು ಜೀವನದಾಗ ಸಮನಾಗಿ ಸಿಗ್ಲಿ, ಸ್ವಲ್ಪ ಸಿಹಿ ಜಾಸ್ತಿನೇ ಇರ್ಲಿ ಅಂತ ಹೇಳಿ ಎಲ್ಲರಿಗೂ ನಾನು ವಿಶ್ ಮಾಡ್ತೀನಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತ ಮಮ್ಮಿ ಇರ್ಲಾರ್ದೇನೆ ನಾನು ಬೇವು ಹೆಂಗ್ ಮಾಡ್ತೀನಿ ಅಂತ ಹೇಳಿ. ಬೇವಿಗೆ ಏನೋ ಜಾಸ್ತಿ ಇದನ್ ಮಾಡಕ್ ಹೋಗಂಗಿಲ್ಲ, ನಾವು ಜಾಸ್ತಿ ಕುಡ್ದನ್ ಕೊಡಂಗಿಲ್ಲ. ಸೃಷ್ಟಿ ಕೂಡ ನಂಗ ಮಾಡಿಂದ ಅಂಟಿನಿ ಹಂಗೈತಿ ಹಿಂಗ ತನ್ನಕ್ ಹೋಗ್ಬೇಡ, ಸ್ವಲ್ಪ ಮಾಡಂತ ಹೇಳ. ಆಯ್ತ್ ಸರಿ ಅಂತ ಹೇಳಿ ಸೃಷ್ಟಿ ಇವಾಗ ಪೂಜೆ ಮಾಡ್ಯಾಳ ಫ್ರೆಂಡ್ಸ್. ಬೇವು ಮಾಡಿ ಸ್ವಲ್ಪ ಬೇವು ದೇವ್ರಿಗೆ ಕೂಡ ಎಡಿ ಮಾಡ್ಬೇಕು ನೋಡ್ರಿ. ಹಂಗಂತೇಳಿ ಬಾಗ್ಲ ಕಟ್ತೀನಿ ತಡ್ರಿ. ನೀವೆಲ್ಲಾರು ಹೆಂಗ ಯುಗಾದಿ ಹಬ್ಬ ಆಚರಿಸ್ತೀರಿ? ಯುಗಾದಿ ಹೊಸ ವರ್ಷನೂ ಅಂತಾರ. ಈ ಹೊಸ ವರ್ಷ ನಿಮ್ಗ ಹೊಸ ಹರುಷ ತರ್ಲಿ, ಎಲ್ಲರಿಗಿನೂ ಖುಷಿ ಖುಷಿಯಾಗಿರ್ರಿ ಫ್ರೆಂಡ್ಸ. ಬರ್ರಿ, ನಾನು ಇವಾಗ ಬೇವು ಮಾಡಾಕ ಬೇವಿನ ಹೂವ ಹರ್ಕೊಂಡ್ ಬರ್ತೀನಿ. ಅಲ್ಲಾಗಿದ್ದು ಬೇವಿನ ಹೂವ ಮೊನ್ನೆ ಆಗಿದ್ದು ರೀ, ಇವಾಗೆಲ್ಲ ಉದುರ್ ಬಿಟ್ಟಾವ್ ನೋಡು. ನೋಡ್ತೀನಿ ಅಲ್ಲೇ ನಿಲ್ಲುತ್ತಾವ ಏನ್ ಮಾಡ್ತಾವ, ಮೆಳಗಿನಾಗ ಹೋದ್ರ ಸಿಗ್ತಾವ ಫಸ್ಟ್ ಅಂತೇಳಿ. ಬರ್ರಿ. ಶಿರಿ ಶಿರಿ ಹಾಯ್ ಮಾಡಪ್ಪಾಜಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲೈತಿ ಚೀಚಿ? ಹಾಯ್ ಮಾಡು. ಹಾಯ್. ಶ್ರೀ ಕೂಡ ಜಳಕ ಮಾಡ್ಯಾನ, ತಲೆ ತೊಳ್ಕೊಂಡು ತೊಳ್ದಿನ್ ನೋಡ್ರಿ. ಹಾಯ್ ಮಾಡಪ್ಪಾಜಿ. ಹಾಯ್ ಸಿಂಧು.
ಹಾಯ್.
ಹ್ಯಾಪಿ ಯುಗಾದಿ ಹೇಳ ಎಲ್ಲರಿಗೂ.
ಹ್ಯಾಪಿ ಯುಗಾದಿ ಎಲ್ಲರಿಗೆ.
ಬಿಸಿಲು ನೋಡ್ರಿ, 9 ಗಂಟೆ ಆಗೈತಿ. ಜೊರ್ಗಾರ ಆತೈತಿ ಬಿಸಿಲ. ಈ ಕಡೆ ನೋಡಿ, ಈ ಕಡೆ ನೋಡಿ, ಬಾಯ್ ಬಾಯ್. ಬೇವಿನ ಎಲೆ ಹರ್ಕೊಂಬರೋಣ ಅಪ್ಪಾಜಿ? ಶ್ರೀ ಹೂ ಹರ್ಕೊಂಬರೋಣ, ಬೇವಿನ ಹೂ ಹರ್ಕೊಂಬರೋಣ ಅಪ್ಪ? ಏ ಅಲ್ಲಿ ಹೂವ ಎಲ್ಲದ ನೋಡು. ನಮ್ ಗಿಡದಾಗ ಹೂವ ಸಿಕ್ತಿದ್ದು ಫ್ರೆಂಡ್ಸ್, ಮೊನ್ನೆ ಎಲ್ಲ ಉದುರ್ ಬಿಟ್ಟಾವ ನೋಡ್ರಿ. ಅಲ್ಲಿ ಕಾಯಿ ಆಗ್ಯಾವ ಜಾಗಕ್ಕ. ಬೇವಿನ ಹೂವ ಹಾಕ್ತಾರ ನೋಡ್ರಿ ನಮ್ ಕಡೆ. ಇಲ್ಲಿ ನೋಡ್ರಿ, ಗಿಡ ಇಲ್ಲೇ ಐತಿ. ಇಲ್ಲೇ ಸನೇಕ್ ಆಗಿದ್ದು ಅಂತೇಳಿ ಅನ್ಕೊಂಡಿದ್ನಿ. ಏನೇನ್ ಇಳಿ ಇಳಿ ಇಳಿ. ಆ ಎತ್ತ ಅಂದ್ರೆ ಸುಮ್ಮನೆ ನಿಂದಿರ್ಬೇಕು. ಇಲ್ಲಿ ಕುಂದರ್ಸ್ಲಿ. ನೋಡ್ರಿ ಇಲ್ಲಿ ಹಾಯ್ ಮಾಡಿ ಮತ್ತೆ. ಹ್ಯಾಪಿ ಯುಗಾದಿ ಅನ್. ಇದು ಅದ ನೋಡ್ರಿ ನಮ್ ಶ್ರೀ. ಸರಿ, ತಳಗಿಳಿ ತಳಗಿಳಿ. ಸರಿ ಸರಿ ಬರ್ರಿ, ನಾನು ನಿಮ್ಗೆ ಬೇವು ಮಾಡಿ ಸಿಗ್ತೀನಿ. ಹೂವ ಎಲ್ಲಿ ಸಿಗಾಕ್ ಪಕ್ಕಿ ಇಲ್ಲ. ಬೇವು ತಗೊಂಬಂದಿನಿ. ಬೇವು ಮತ್ತೆ ಬೆಲ್ಲ ಒಂದ್ ಸ್ವಲ್ಪ ಆದ್ರೂ ಇವತ್ತು ತಿನ್ಬೇಕು ನೋಡ್ರಿ. ಹಂಗಾಗಿ ಬರ್ರಿ ಫ್ರೆಂಡ್ಸ.
ದ್ರಾಕ್ಷಿ ತೆಗೆದು, ಖಜೂರಿ ತೆಗೆದು, ಪುಟಾಣಿ ಹಿಟ್ಟು ಯೂಸ್ ಮಾಡ್ಕೊಂಡ ಈಗ ಬೇವು ಮಾಡ್ತೀನಿ. ಇನ್ನೊಂದೇನಪ್ಪ ಅಂದ್ರೆ ಇನ್ನೂ ನಾಷ್ಟ ಇಲ್ಲ, ಹೊಟ್ಟಿ ಗರ್ರ ಗರ್ರ ಅನ್ನತೈತಿ. ನಾಷ್ಟ ಮಾಡ್ತೀನಿ ಅಂತ ಹೇಳಿದ್ನಿ. ಹಂಗಾಗಿ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ ಎಲ್ಲ ಸಿಟ್ಟ ಒಂದ್ ಸ್ವಲ್ಪ ಸುಸ್ಲ ಮಾಡಿದ್ರೆ ಆಯ್ತು ನೋಡ್ರಿ. ಇದೆಲ್ಲ ಮಾಡಿ ಫ್ರೆಂಡ್ಸ, ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಕಲರ್ ತುಂಬಕಂತ ತಗೊಂಬಂದಿದ್ಲು ನಿನ್ನೆನು. ಚಂದ ರಂಗೋಲಿ ಹಾಕಿ ಕಲರ್ ತುಂಬಿದ್ಲು. ನಮ್ ಶ್ರೀ ಬಂದ್ ಕಿಸಿ ಭರತನಾಟ್ಯ ಮಾಡ್ಬಿಟ್ನು. ಅದ್ರ ಮ್ಯಾಗ ಏನ್ ಗೊತ್ತಿಲ್ಲ, ಅವ್ ಖುಷಿ ಆಗ್ಬಿಡ್ತೈತಿ. ಕರ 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 ಕೆಡಿಸ್ಬಿಡ್ತಾನೆ ಎಲ್ಲ ರಂಗೋಲಿನೂ. ಹಂಗಾಗಿ ಆಂಟಿ ಯಾವಾಗ ತಡೆಯಂಗಿಲ್ಲ, ಸುಮ್ನೆ ಅಷ್ಟು ಜಾಸ್ತಿ ಮಾಡಕ್ ಹೋಗುದಿಲ್ಲ ಅಂತೇಳಿ ರಂಗೋಲಿ ಈ ತರ ಹಾಕ್ಯಾಳ ನೋಡ್ರಿ. ಇನ್ನೊಂದ್ ನಾಲ್ಕಂತ ಬರ್ದಾಳ ಹೊಸದಾಗಿ, ಅದು ಒಂದ್ ಏನೋ ಗೊತ್ತಿಲ್ಲ. ಸರಿಯಪ್ಪ, ಜೊಳಗ್ ಹೋಗುಣ ನೋಡ್ರಿ. ಮಾತಾಡ್ಕೋತ ಮಾಡತ್ತಿದ್ನಿ ವಿಡಿಯೋನ, ಶ್ರೀ ಬಿದ್ಬಿಟ್ನ. ಹಂಗಾಗಿ ವಿಡಿಯೋ ಶೇಕ್ ಮಾಡ್ಕೊಂಡ್ ಕಟ್ ಮಾಡಿ ಮತ್ತೆ ಒಳಗ್ ಹೋದ್ನಿ. ಕರ್ಕೊಂಡ್ ಸ್ವಲ್ಪ ಸಮಾಧಾನ ಮಾಡೀನಿ. ಹುಡುಗರು ಸಮಾಧಾನ ಈ ಸದ್ ಸಾಕ್ ಸಾಕ್ ಆಗ್ಬಿಟ್ಟೈತಿ ನಂಗೆ. ಬರ್ರಿ ಅಣಿಕಲ್, ಬರ್ರಿ ಅಣಿಕಲ್, ಬರಲ್ಲಿಗ ಅವ ಬಿದ್ದಾನ. ಬರ್ರಿ ಹಿಂಗೆ ಒಳಗ್ ಹೋಗೋಣಂತ. ಏನಪ್ಪ ಅಲ್ಲಿ ಬಿದ್ದಿ? ಅಯ್ಯೋ ಮುಸುಡಿ. ಬರ್ರಿ ಇಲ್ಲಿ ಹೋಗೋಣಂತ. ಚುಪ್, ಅಳಬಾರ್ದು ಅಳಬಾರ್ದು. ಅಮ್ಮಿ ಜೇಜಿ ನೋಡಿ. ಇದನ್ನ ಈ ರೂಮನ್ನು ಕೂಡ ನಾವು ಚಿಲ್ಕ ಹಾಕ್ಬಿಡ್ತೀವಿ, ಬಿಡಂಗಿಲ್ರಿ ಶ್ರೀ ಇರ್ಲಿಕ್ಕಂದ್ರ. ಇಲ್ಲಿನೂ ರಂಗೋಲಿ ಇದನ್ ಮಾಡೋದು, ದೀಪ ಇದನ್ ಮಾಡಕ್ ಬರುದು, ಊದಿನ ಕಡ್ಡಿ ತಗೊಂಡ್ ಬೆಳಗಕ್ ಬರುದು ಮಾಡ್ತಾನ. ಅದು ಊದಿನ ಕಡ್ಡಿ ಹತ್ತೈತಿ, ನಮ್ ಕೈಗೆ ಇದಾಗುತ್ತ ಅನ್ನೋ ಸಮಯ ಗೊತ್ತಾಗಲ್ಲ ನಮ್ ಶ್ರೀಗೆ. ತೆಂಗಿನ ಗಿಡ ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಇದಾಗ್ಯದ ಅಂತೇಳಿ. ಊದಿನ ಕಡ್ಡಿ ಸ್ಮೆಲ್ ಸಖತ್ತೈತಿ ಫ್ರೆಂಡ್ಸ. ಬರ್ರಿ, ಸೃಷ್ಟಿ ಮಂಡಾಳ ಒನ್ಯಾಕತ್ತಾಳ ಸುಸ್ಲಾ ಮಾಡಕ್ ಅಂತ ಹೇಳಿ ಇದನ್ನ ಮತ್ತೆ ಚಿಲ್ಕ ಹಾಕ್ಬಿಡ್ತೀನಿ. ಇಲ್ಲ ಅಂದ್ರೆ ಮತ್ತೆ ಹಂಗೆ ಮಾಡ್ತಾನೆ. ಸರಿ, ಇಲ್ಲಿ ನೋಡ್ರಿ ಮಂಡಾಳ ತೋರ್ಸಿಟ್ಟೈತಿ. ಮತ್ತೇನೈತಿ ಇಲ್ಲಿ ಸುಸ್ಲಕ್ಕ ಒಗ್ಗರಣೆ ಕೊಟ್ಟಿವಿ. ಇದೆಲ್ಲ ಕುದೀತಪ್ಪ ಅಂತಂದ್ರ ಹುಂಚೆ ಹಣ್ಣು ನೋಡ್ರಿ, ಹೊಸ ಹುಂಚೆ ಹಣ್ಣು ಬೇವಿಗೆ ನೆನೆ ಹಾಕಿದ್ನಲ್ಲ ಅದನ್ನೇ ಹಾಕಿದ್ನಿ. ಟಮಾಟೆನ ತುಟ್ಟಿ ಈಗ ನೋಡ್ರಪ್ಪ, ಈಗ ಸ್ವಲ್ಪ ಕಂಟ್ರೋಲ್ದಾಗ ಇರ್ಬೇಕು ಕೈ. ಇದೆಲ್ಲ ಹುಳಿ ಕುದ್ದಿಂದ ಮಂಡಾಳ ಹಾಕೇಸಿ ಸ್ವಲ್ಪ ಪುಟಾಣಿ ಹಿಟ್ಟು ಹಚ್ಕೊಂಡು ಮೊದಲು ನಾಷ್ಟ ಮಾಡ್ತೀವಿ. ನೆಕ್ಸ್ಟ್ ಹಿಂದಿನ ಕೆಲಸ ಎಲ್ಲ ಆಮೇಲೆ ಮಾಡ್ತೀವಿ. ನಾವು ನಾಷ್ಟ ಮಾಡಿ ನಿಮಗ್ ಮತ್ತೆ ಸಿಗ್ತೀವಂತ.
ಏನ್ ಮಾಡತ್ತೀರಿ?
ಹಾಯ್ ಫ್ರೆಂಡ್ಸ್, ಬರ್ರಿ ನೋಡ್ರಿ. ಮಧ್ಯಾಹ್ನ ಟೈಮ್ದಾಗ ನೀರ್ ಬಿಟ್ಟು ನೀರ್ ಇದ್ದಿದ್ದಿಲ್ಲ, ಬಿಡ್ಲೇಬೇಕಾಗಿತ್ತು. ನಮ್ಗೆ ಇದು ಸಿಂಟ್ಯಾಕ್ಸ್ ಮ್ಯಾಗ ಅವು ಕುಡಿಯಾಕ ಒಂದ್ ಎರಡ್ ಕೊಡ ಮುಂಜಾನೆ ಹೋಗಿ ತಗೊಂಬಂದಿದ್ಲು. ಇದು ಸೆಲ್ಫ್ ನೋಡ್ರಿ, ಬ್ಯಾರಲ್ ಇದನ್ನ ತೊಳಿಬೇಕಾಗಿತ್ತಲ್ಲ ಒಳಗಿಂದ, ಹಂಗಾಗಿ ಇಲ್ಲೇ ತೊಳೆದ್ ಬಿಡ್ತೀನಿ ಅಂಟಿ, ಮನಿನೂ ಸ್ವಚ್ಛ ಆದಂಗ ಆಗುತ್ತಾ ಅಂದ. ಆಯ್ತ್ ಸರಿ ಅಂತ ಹೇಳ್ಕೇಸಿ ಇಲ್ಲೇ ತೊಳೆದ್ ಹಾಕಿ ಅಷ್ಟು. ನಾನ್ ಏನಂತೆ ಆಕಿ ತೊಳೆ ಮುಂದಾಗ ಗದ್ದಲ ಗದ್ದಲ ಅಂತ ಹೇಳಿ ಹೆಂಗಿದ್ರು ಮನ್ಯಾಗ ನೀರ್ ಚೆಲ್ಲವಲ್ಲ. ಈ ಸ್ವಲ್ಪ ಒಂದಿದ್ನ ಕುಲ್ಲಾ ಟೈಮ್ದಾಗ ತಿಕ್ಕಕ್ ಹೋದ್ವಂದ್ರ ಕೈಗೆ ಹರಿತದ್ರಿ ಇದು ಬಾಳ. ಎಷ್ಟನ ನಾಜುಕ್ ಮಾಡ್ತಂದ್ರ ಇಷ್ಟರ ಇಷ್ಟ ಹರ್ದ ಹರ್ದಿರ್ತದ. ಸೆಲ್ಫ್ ನೋಡ್ರಿ, ಈ ತರ ಮೊದ್ಲಿಂದ ಸೆಲ್ಫ್ ಇರ್ತೀವಲ್ಲ ಆ ತರ ಸೆಲ್ಫ್ ಕೈ ಹರಿದ್ ಬಿಡ್ತಿತ್ತ. ಹಂಗಾಗಿ ಇದು ತಿಕ್ಕಿದಂಗೆಲ್ಲ ಪಟ್ಟ ನೀರ್ ಹಿಡಿದ್ಬಿಟ್ಟು ಅಂದ್ರೆ ಸ್ವಚ್ಛ ಆಗುತ್ತೆ ಅಂತ ಹೇಳಿ ಇದ್ರಾಗ ತಕೊಂಡ್ಬಿಟ್ಟೆ ನೋಡ್ರಿ. ಇದನ್ನ ತಕೊಂಡ್ ಈಗ ತಿಕ್ಕಿನಿ, ತಿಕ್ ನೀರ್ ಹಿಡ್ದಿತ್ತಿ ಒರ್ಸಾಕತ್ತೀನಿ. ಸೃಷ್ಟಿ ಎಲ್ಲಾ ಕುಡಿಯ ನೀರ್ ತುಂಬ್ಯಾಳ. ತೊಳೆದ್ ಕೇಸಿ ತೋರ್ಸಿ ಈ ಕಡೆ ಎಲ್ಲ.
ಆಕಿ ಕುಡಿಯ ನೀರ್ ತುಂಬಾಳ. ಈಗ ಬ್ಯಾರಲ್ ಕಚ್ಚಿ ಆಕಿ ಹೊರಗ್ ಹೋಗಿ ಹೊರಗಿನ ಸಿಂಟ್ಯಾಕ್ಸ್ ತುಂಬ್ತಾಳ. ಅಂತ ನಾನು ಇದನ್ನ ಒರೆಸ್ಕೇಸಿ ಬಾಂಡೆ ಡಬ್ಬ ಕುಂದ್ರಕಂತ ಮಾಡಕತ್ತೀನಿ ನೋಡ್ರಿ. ಇದನ್ನ ನೋಡ್ರಿ, ಇದನ್ನ ಎಷ್ಟು ನಾವು ನಾಜೂಕಾಗಿ ಮಾಡ್ತೀವಿ ಅಂದ್ರೆ ಎಕ್ಕಡದ ಕೈ ಹರ್ದೇ ಬಿಡ್ತೀವಿ. ಸೆಲ್ಫ್ ಬಾಳ ಖತರ್ನಾಕ್ ಸೆಲ್ಫ್ ಅದಾವ್ರಿ ಇವು. ಹಂಗಂತ ಹೇಳಿ ಇದ್ರಾಗ ಮಾಡ್ದಂಗ ಸೆಲ್ಫ್ ಸ್ವಚ್ಛ ಆತ್ ನೋಡ್ರಿ. ಬಾಳ ದಿನ ಆಗಿತ್ತು ಒಂಥರ ಬುಳುಸ್ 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 ಕಾಣಿಸ್ತಿತ್ತು. ನಮ್ಗೆ ಎಷ್ಟು ಕಾಣುತ್ತ ಅಷ್ಟು ಒರೆಸ್ತಿದ್ವಿ, ಒಳಗೆಲ್ಲ ಸ್ವಚ್ಛ ಆಕಿದ್ದಿಲ್ಲ ಅದು ಬಂಡೆ ಡಬ್ಬಕ್ಕಾಗ ಅದು. ಇವತ್ತೇನೈತಿ ಎಲ್ಲಾ ಕಡೆ ತಿಕ್ಕೊಂಡು ಹಿಂಗ್ ಮಾಡಿವ್ ನೋಡ್ರಿ. ಈಗೆಲ್ಲ ಹೊಸ ತರ ಬಂದಾವ ಫ್ರೆಂಡ್ಸ್. ಒಂದನಿ ನೀರ್ ಇಡಂಗಿಲ್ಲ. ಈಗ ಸೆಲ್ಫ್ ನನ್ ಮನೆಯೊಳಗುನು ಹತ್ತದ ಕೊಟ್ಟಾರ. ಆದ್ರ ಇದು ಮೊದ್ಲಿದ್ ನೋಡ್ರಿ, ಇದು ಅವರ್ದು ನೋಡಕ್ ಚಂದ ಅನ್ಸ್ತಾವ. ಆದ್ರ ಅದು ಇವಾಗಿನ ಬರೇ ಕಡ್ಡಿ ಕಡ್ಡಿ ಅನಸ್ತಾವು. ಇದು ನೋಡಕ್ ಚಂದ ಅನಸ್ತಾವ ಖರೆ. ತಿಕ್ಕಾಗ ಮಾಡಾಗ ಧೂಳ್ ಹಿಡ್ದು ಅಂದ್ರ ಬಾಳ ಇದು ನೋಡ್ರಿ. ಹಿಂಗ ಕುಂತಿತ್ತಲ್ಲ, ಕರೆಕ್ಟ್ ಕುಂತ್ ನೋಡ್ರಿ. ಸದ ಎಲ್ಲಾ ತುಂಬಿ ತೊಳಕಿಸಿ ತುಂಬಿಟ್ಟೈತಿ. ಎಲ್ಲಾ ಕಡೆ ನೀರ್ ಹಿಡಿದ್ಬಿಟ್ಟಿವಿ ನಾವ್. ಈಗ ಗುಂಡಿಗೆ ಗಿಂಡಿಗೆ ಎಲ್ಲಾ ತುಂಬಿಸೈತಿ. ಇವಕ್ಕೇನೈತಿ, ಇದು ಬಾಂಡೆ ಡಬ್ಬಕ್ಕೊಂದ್ ಇವಕ್ಕೊಂದ್ ಮುಚ್ಕೊಂಡೆ ಅಂದ್ರೆ ಅಡಿಗೆ ಮನಿದ ನಾನ್ ನೀರ್ ತಕ್ಕೋತೀನಿ. ಐತಿ ಹೊರಗೆ ಹೋಗಿ ಸಿಂಟ್ಯಾಕ್ಸಿಗೆ ಅಲ್ಲಿಗೆ ಇಲ್ಲಿಗೆ ಹಾಸ್ತಾಳ ಫ್ರೆಂಡ್ಸ್. ಬರ್ರಿ, ಓಂಕಾರ ಗೋವಾ ಕೈಯಾಮಿ ಏನ್ ನಡ್ಸ್ಯಾನಂತ. ಹಿಂಗೈತ್ ನೋಡ್ರಿ ನೀರ್ ಬಂದ್ರ ಅವಾಗ ನಮ್ದು ಹೆಂಗಿರ್ತಂತೆ. ಏ ಜುಟ್ಲಿ ಶ್ರೀ, ಹಾ ಮಾಡ್ರ,
ಹಾಯ್
ಒಟ್ರ ಮಾಡ್ರಿ, ಒಟ್ರ ಮಾಡ್ರಿ.
ಹಾಯ್
ಏ ಜುಟ್ಟ ನೀನು
ಹಾಯ್ ನೋಡಿ. ಹಾಯ್.
ಜುಟ್ಲಿ ಜುಟ್ಲಿ ನೋಡ್ರಿ ಫ್ರೆಂಡ್ಸ. ಈಗ ನಾನು ಓಂಕಾರನ್ ಕರ್ಕೊಂಡ್ ಹೊರಗ್ ಕೂತೀನಿ ನೋಡ್ರಿ ಇಲ್ಲಿ. ಒಮ್ಮ ನಿಂಗ ಸ್ವಲ್ಪ ಹಾಕೊಂಡಿನಿ. ಆ ಡೇಗುನು ಬಿಡ್ತಾರಲ್ಲ ಡೆಕ್ರಿಕಿ ಹಂಗಂತೇಳಿ ಹಾಕೊಂಡಿನಿ. ಅವು ಕೂಡ ಒಂದ್ ಸ್ವಲ್ಪ ಗಾಳಿ ಹತ್ಬೇಕು ನೋಡ್ರಿ, ಅಂದ್ರ ಚಂದ ಅನ್ಸುತ್ತೆ. ಇರ್ಲಿಕ್ಕಂದ್ರ ಓಮಾ ಓಮಾ ಏ ಓಂಕಾರು, ನಾವು ಮನ್ಯಾಗ ಕುಂತ್ ಕುಂತ್ ಕುಂತು ಇದ ಅನ್ಸುತ್ತ ಫ್ಯಾನಿನ ಗಾಳಿ.
ತಗೊಂಡು ಮನೆಗೆ ಹೊಂಟ.
ಯಾರು ಒಳಗೆ ಕುಂತು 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 ಬ್ಯಾಸರದಂಗ ಆಗಿರ್ತೈತಿ. ಹೊರಗ್ ಬಂದ್ ಕುಂತ್ರ ನಮ್ಗ್ ಸ್ವಲ್ಪ ರಿಲ್ಯಾಕ್ಸ್ ಅನ್ಸುತ್ತ. ಹುಡುಗ ನೋಡ್ರಿ ಪೌಡರ್ ಹಾಕಿರಿ, ಪೌಡರ್ ಹಾಕಿ ಸ್ವಲ್ಪ ಕರ್ಕೊಂಡ್ ಬಂದೀನಿ ಇಲ್ಲಿ. ಅವು ಕೂಡ ಸ್ವಲ್ಪ ಫ್ಯಾನಿನ ಗಾಳಿ ಬಿಟ್ಟು ರಿಲ್ಯಾಕ್ಸ್ ಅನ್ಸುತ್ತ. ಫ್ಯಾನ್ ಒಂದ್ ಸ್ವಲ್ಪ ಹೊತ್ತು ಬಂದ್ ಮಾಡಿದ್ನಿ ಅಂತಂದ್ರೆ ಚಂದ, ಇರ್ಲಿಕ್ಕಂದ್ರ ಉಲ್ಟಾ ಜಳ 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 ಹವಾ ಬಿಟ್ಟಂಗ ಆಗುತ್ತ. ಹಂಗಂತ ಹೇಳ್ಕೇಸಿ ಇವ್ನ್ ಕರ್ಕೊಂಡ್ ಈಗ ಹೊರಗ್ ಕೂತೀನಿ. ಸೃಷ್ಟಿ ಚಾ ಇಟ್ಟಾಳ, ಶ್ರೀಗೆ ಸ್ವಲ್ಪ ಊಟ ಮಾಡಿಸ್ಬೇಕು. ಅವ್ರ ಆಟ ಆಡಕತ್ತಾರ ನೋಡ್ರಿ ಇಲ್ಲಿ. ಆಣಿಕಲ್ಲು ಏನ ಆಟದ ಹೆಸರು? ಆಣಿಕಲ್ಲ. ವಡ್ಡಿ ಅಂದ್ರೆ ಏನು? ವಡ್ಡಿ ಅಂದ್ರ ಅದೇ, ಆಣಿಕಲ್ ಅಂದ್ರೆ ಇದೆ. ಆಡ್ರಿ, ಹೆಂಗ್ ಆಡ್ತೀರಿ?
ಸಿಂಧು ನೋಡಿವ ಸಿಂಧು.
ನೋಡ್ರಿ ಹೆಂಗ್ ಆಡ್ತಾರ. ನಿಮಗೂ ನನ್ನ ವಿಡಿಯೋ ನೋಡ್ರಿ ನೆನಪಿತ್ತಂದ್ರ ಹೇಳ್ರಿ, ಅಡಿಕಲ್ ನೀವು ಆಡಿರಿ ಅಂತೇಳಿ. ನಾನು ಆಡೀನ್ರಿ, ಈಗನು ಆಡ್ತೀನ್ರಿ ನಾನು. ಸೃಷ್ಟಿ ನಾನು ಆಡ್ತಿರ್ತೀವಿ ರಾತ್ರಿ ಒಳಗ ಟಿವಿ ನೋಡ್ಕೋತ ಧಾರಾವಾಹಿ ನೋಡ್ಕೋತೀವಿ. ಇಬ್ರು ಮಲ್ಕೊಂಡಿರ್ತಾರಲ್ಲ ಆ ಟೈಮ್ದಾಗ ಜಲ್ದಿ ಮಲ್ಕೊಂಡಿದ್ರೆ ಮತ್ ನಿದ್ದಿ ಬಂದಿತ್ತು ನಂಗೂ ಬ್ಯಾಸರ ಆಗಿತ್ತು ಅಂತಂದ್ರ ನಾನು ಜಲ್ದಿ ಮಲ್ಕೊಂಡ್ಬಿಡ್ತೀನಿ ನೋಡ್ರಿ. ಅಯ್ಯಯ್ಯ ನಮಸ್ಕಾರ. ಯಾಕಮ್ಮ ಓಂಕಾರ್ಗೂ ಸ್ವಲ್ಪ ಫ್ರೆಶ್ ಗಾಳಿ ಸಿಗ್ಲಿ ಅಂತ ಹೇಳಿ ಕರ್ಕೊಂಬಂದ್ ಹೊರಗ್ ಕೂತಿ ನೋಡ್ರಿ ಈ ಸದ್ದ. ನಮ್ಮ ಮೊಮ್ಮಗ ಫುಲ್ ಖುಷಿ ಆಗ್ಬಿಟ್ಟೈತಿ ಫ್ರೆಂಡ್ಸ್. ಹೂ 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 ಮಾಡ ಒಮ್ಮೋ ನೋಡ್ರಿ ಸ್ವಲ್ಪ ಇಷ್ಟು ಮಜಾ ಅದಾರ ಅಂದ್ರ ಬಾರಿ ಮಜಾ ಅದಾರ. ಇಬ್ರಿದ್ರು ಇಬ್ರು ಅಗರ್ ಪುರುಷರಿಲ್ಲ ಅಂತಾರಲ್ಲ ಹಂಗ ನೋಡ್ರಿ. ಖುಷಿ ಅನ್ಸೈತ ಅವ್ ಈ ತರ ಹಾಕೊಂಡಿಲ್ಲ. ಹಿಂಗ ಹಾಕೊಂಡ್ರ ಅವ್ರಿಗೂ ಕೂಡ ಸ್ವಲ್ಪ ಈ ಹಾಲ್ ಕುಡ್ಸಿ ಹೆಗ್ಲಿಗ್ ಹಾಕೋಬೇಕಂತ ಹೇಳ್ತಾರ ನೋಡ್ರಿ, ಅದೇ ತರನೇ ಅನ್ಸುತ್ತ. ಮತ್ತ ಕುಂದರ್ಸಿದ್ರ ಅವೇನು ಒಲ್ಲೆನಲ್ರಿ, ಎಷ್ಟು ಬೇಕಾ ಟೈಮ್ ಅಷ್ಟು ಕುಂದ್ರಸ್ರಿ ನೀವು. ಕೆಳಗ್ ಮಲಗಿಸಿದ್ರ ಅಳ್ತಾನ. ನೋಡ್ರಿ ಅವಾಜ್ ಹೆಂಗ್ ಮಾಡ್ತಾನ.
ಕೊಡು ಅಂದೆ.
ಅಲ್ಲಿ ಶ್ರೀ ನೋಡಿ ಅಷ್ಟು ಮಾಡತ್ತನ್ರಿ ಅವನು. ಆ ಕಡೆ ಹುಡುಗರ್ ನೋಡಿ, ಅದೂರ್ ನೋಡಿ, ಇವ್ರ್ ನೋಡಿ. ಹಂಗಾಗಿ ಇಲ್ಲಿ ಹಾಕೊಂಡ್ ಕೂತಿನ್ರಿ. ಅವಾಗ ಗಾಯ ಬರ್ತೈತಿ. ಇನ್ನೊಂದ್ ಅರ್ಧ ತಾಸ ಮ್ಯಾಗ ಮತ್ತ ಹುಳ ಬರಾಕ್ ಚಲೋ ಆಗ್ಬಿಡ್ತಾವ 6 ಗಂಟೆಕ. ಹಂಗಾಗಿ ಹೇಳಕತ್ತೀನಿ, ನಿಂದ ಹೇಳಕತ್ತೀನಿ ಹೊರಜ ಒಳಗ್ ಕುಂತೀವಿ. ಮತ್ ಸೀರೆ ಹಾಕಿ ಸ್ವಲ್ಪ ಫ್ಯಾನ್ ಅನ್ನು ಬಂದ್ ಮಾಡಿ ನೋಡ್ರಿ. ನೀರ್ ಬಂದಿದ್ವಿ ಎಲ್ಲಾ ಮನಿನ ವರ್ಷ ಮುಂಜಾನೆ ಒರ್ಸಿದ್ವಿ, ಮತ್ತೊಂದ್ಸಲ ಒರ್ಸಿದ್ವಿ, ಎಲ್ಲಾ ಒಳಗನ ತಿಕ್ಕಿದ್ವಲ್ಲ ಹಂಗ ಅಂತ ಹೇಳ್ಕೇಶಿ. ಬರ್ರಿ ಮತ್ತ ಚಾ ಕುಡ್ದ್ ನಿಮಗ ನಾವು ಸಿಕ್ತೀವಂತೆ. ಅಣಿಕಲ್ ಆಡಪ್ಪ, ನೀನು ಆಡು. ನಮ್ ಶ್ರೀನವ್ರು ನೋಡಿ ಅಣಿಕಲ್ ತಂದ ನೋಡ್ರಿ ಜುಟ್ಲಿ. ನಮ್ ಶ್ರೀದು ಜುಟ್ಲಿ ಹೆಂಗ್ ಕಾಣತ್ತ ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ಕುಂತಲ್ಲೇ ಶೂ ಮಾಡತ್ತಿದ್ದಿ ಹುಡುಗ ಹೆಂಗೈತ್ ನೋಡ್ರಪ್ಪ. ಹೇ ಸಿಕ್ತೀನಿ ಸಿಕ್ತೀನಿ ಅನ್ನೋದೇ ಆಯ್ತು ಫ್ರೆಂಡ್ಸ್. ಆ ವಿಡಿಯೋನ ಒಂದಿಷ್ಟ ಶ್ರೀ ಆಡ್ತಾರ ಅಂತ ಹೇಳಿ ತಗೊಂಡ್ ತಗೊಂಡ್ ಶೂ ಮಾಡಿ. ಓಯ್ ಓಯ್ ನೋಡ್ರಿ ಅಲ್ಲಿ ಓಯ್.
ಯಾರು ಆಡ್ತೀರ ಇಲ್ಲಿ ಅಷ್ಟೇ.
ಶನಿವಾರ ದಿನ ಹೋಗ್ಯಾರ, ನಾಳೆಗಿಲ್ಲ ಮೈನಾ ನಾಡ್ ಬರ್ತಾರ.
ನಾಳೆಗ್ ಬರ್ತಾರ. ಏ, ಯಾರು ಆಡಲ್ಲ ಎದ್ದು. ನೀ ಆಡಲ್ಲ ವಾಪಸ್.
ಬರ್ರಿ ಫ್ರೆಂಡ್ಸ, ಸೃಷ್ಟಿ ಏನೋ ಒಂದು ಚಟಕ್ ಮುಟಕ್ ಮಾಡಕತ್ತ. ಬಾಯಾಗ ಇಷ್ಟು ಯಾವಾಗ ತಿನ್ಬೇಕಂತ ಇದು ಅನ್ಸಾಕ್ಬಿಟ್ಟೈತಿ. ಏನ್ ಮಾಡತ್ತಾಳ ಸೃಷ್ಟಿಕ? ನಂದಂತೂ ಇದೊಂಥರ ರೊಟ್ಟಿ ನೋಡ್ರಿ ಇವತ್ತು ಖರೆ ಇಷ್ಟು ಬೇಜಾರ್ ಬಿಡ್ತೇನೆ, ತಲೆ ಸಮಯ ಬಚ್ಕೊಂಡಿಲ್ಲ ನೋಡ್ರಿ. ಬೆಳಗ್ಗೆ ಏನ ದುರ್ಪ ಕಟ್ಕೊಂಡಿದ್ದ ಅದಷ್ಟೇ ಐತಿ. ಕ್ಲಿಪ್ ಬೆಚ್ಚೋದು ಮತ್ತ್ ಹಾಕೊಳ್ಳೋದು, ಕ್ಲಿಪ್ ಬಿಚ್ಚೋದು ಮತ್ತ್ ಹಾಕೊಳ್ಳೋದು. ಅದನ್ ಬಿಟ್ರೆ ಏನು ಜಾಸ್ತಿ ಮಾಡ್ಕೊಳಕ್ ಹೋಗಿಲ್ಲ. ಸೃಷ್ಟಿಗೆ ಲಕ್ಕಿ ಯಾವಾಗ ಚುಟ್ಟಿ ನೀವು ಹಂಗ ಹಿಂಗ ಅನ್ನತ್ತಿದ್ನಿ. ಆಂಟಿ ನೀನ್ ಹಂಗ ಅತ್ತಿ ಶ್ರೀನ್ ಕರ್ಕೊಂಡ್ ಹೊರಗಡೆ ಇರೋದು ಬಾಳ ಇದು ಗನ್ನ ಇದನ್ ಮಾಡ್ತಾನ ಸೃಷ್ಟಿ ಅಂತೇಳಿ ಅನ್ನಕತ್ತಿದ್ಲ. ನಾನ್ ಸರಿ ಆಯ್ತು ತಗೋರವ ಅಂತೇಳಿ ಇದನ್ ಮಾಡಿದೆ. ಸೃಷ್ಟಿ ಬ್ಯಾಸರದಂಗ ಆಗೈತಿ, ಒಂದ್ ಸ್ವಲ್ಪ ಏನಾದ್ರು ಚಟಕ್ ಮಟಕ್ ಮಾಡಲ್ಲ ಅನ್ನಿ. ಬಟಾಟ್ ಫ್ರೈ ಮಾಡ್ತೀವಲ್ಲ ಅದೇ ಟೈಪ್ ಇದು ಇನ್ನೊಂದ್ ತರ ಪಿರಿ ಪಿರಿ ಇದು. Chittu, what are you doing?
ಬಟಾಟಿ ಫ್ರೈ.
ಬಟಾಟಿ ಫ್ರೈ ಬರ್ರಿ ಬರ್ರಿ ಬರ್ರಿ. ಫ್ರೈ ಟೈಪೇನೆ ಇದೊಂಥರ ಚಂದ ನೋಡ್ರಿ. ವಾವ್, ಗೋಬಿ ಮಂಚೂರಿ ಬ್ಯಾನ್ ಆಗ್ಯದ ಅಂತ ಹೇಳಿದ್ದೆಲ್ಲ ನೀನು. ಚುಟ್ಟಿಗೆ ಎಲ್ಲ ಟೆನ್ಷನ್ ಆಗ್ಬಿಟ್ಟೈತ್ರಿ, ಗೋಬಿ ಮಂಚೂರಿ ಬ್ಯಾನ್ ಆಗೈತಂಟಿ. ಆಹಾ, ಗೋಬಿ ಮಂಚೂರಿ ಮಾಡ್ಬೇಕಾದ್ರ ಒಟ್ಟ ಮಾಡಿಲ್ಲ ನೋಡ್ರಿ. ಒಂದ್ಸಲ ಮನ್ಯಾಗ ಮಾಡ್ಬೇಕು, ಮಸ್ತ್ ಆಗುತ್ತ ಮನ್ಯಾಗ ಮಾಡಿದ್ರುನು. ಮನ್ಯಾಗ ನಾನು ಅದನ್ನ ಕರಿದ್ರಾಗನೆ ಜಾಸ್ತಿ ತಿನ್ನೋದೇ ಬಾಳ. ಈಗೂ ನೋಡ್ರಿ ಸಖತ್ತಾಗ್ಯಾವು. ಇದ್ರ ಮ್ಯಾಗ ಒಂದ್ ಕಪ್ ಚಾ ಕುಡ್ದಿದ್ರ ಮಸ್ತ್ ಆಕಿದ್ದು. ಚಾ ಕುಡ್ದೀನಿ, ಹಲ್ಲುನು ಸ್ವಲ್ಪ ನಾನು ಬ್ಯಾನಾಗ ಹಾಕತ್ತಾವ ನೋಡ್ರಿ. ಚಾ ಕುಡ್ದಿದ್ರೆ ಆಗ್ಯದ ಅಂತ ಅನ್ಕೋತೀನಿ. ಬರ್ರಿ, ಈ ಕಡಾಯಿದೊಳಗ್ ಮಾಡಿದ್ದಳು ನೋಡ್ರಿ, ಇಷ್ಟಂತೂ ಮಾಡ್ಯಾಳ. ಇದೊಂದ್ ಪ್ಲೇಟ್ ತಿಂದು ಇನ್ನೊಂದ್ ಪ್ಲೇಟ್ನು ನಾನೇ ತಿಂತೀನಿ, ಹೊಟ್ಟೆ ತುಂಬಾ ತಿಂದ್ಬಿಡದತ್ತಾಗ. ಅವ್ರಿಬ್ರು ಹೊರಗೆ ಏರ ಸಿಂದಕ್ಕ ಅವ್ರ ಬೇಸ್ ಬೇಕಾದ್ರೆ ತಿಂದು ಬಂದಿದ್ ಒಂದಿಷ್ಟು ತಿನ್ಲಕ್ಕ. ಈಗ ಆಟ ಆಡಕತ್ತಾರ ಅಲ್ಲೇ. ಕರಿಬೇಡ ಚುಟ್ಟು, ಇರ್ಲಿ ಅಲ್ಲೇ, ಮತ್ತೆ ಆಮೇಲೆ ನೋಡಿದ್ರ. ಓಕೆ ಫ್ರೆಂಡ್ಸ, ಇದನ್ನೆಲ್ಲ ತಿನ್ಸಿರ್ತೀನಿ ಅಂತ ನೋಡ್ರಿ. ನಾನು ತಿನ್ಬೇಕಂದ್ ನೆಮ್ಮದಿಲಿಂದ ಅಂದ್ರು ಓಂಕಾರ ಚಿಯಾ ಮಿಯಾ ಕಿಯಾ ಮಿಯಾ ಕಿಯಾ ಮಿಯಾ ವಿಷಯ ಬಿಡ್ತಾನ ಅವನು. ಇತ್ತೀಚೆಗಂತೂ ಡೈಲಿ ಹೆಂಗ್ ಮಕ್ಕೋತಿದ್ದ ಮೊದಲ್ ಹಂಗತೆ ಮಲ್ಕೊಳವಲ್ನು. ಹಗ್ಲಿ ಒಂದ್ ಬೆಳಗ್ಗೆ ಒಂದ್ ಸ್ವಲ್ಪ ಮಲ್ಕೊಂಡಿರ್ತಾನ, ಇಲ್ಲ ಅನ್ನಲ್ಲ, ಒಂದ್ 3 ತಾಸ 2 ಗಂಟೆ ಮಲ್ಕೊಂಡಿರ್ತಾನ ಆರಾಮ್ಸೆ. ಅದ್ರ ಮ್ಯಾಗ ಇಟ್ಟಿಟ್ಕೆ ಇಟ್ಟಿಟ್ಕೆ ಏಳುದೇ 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 ಮಲಗಿರ್ ಮಲಗ್ತಾನೆ, ಇಲ್ಲ ಅಂದ್ರೆ ಇಲ್ಲ ನೋಡ್ರಿ. ಮುಂಚೆ ಭಾಳ ಮಲಗ್ತಿದ್ನು, ಏಳೋದು ಹಾಲು ಕುಡಿದು ಮಲಗೋದು ಮಾಡ್ತಿದ್ನು, ಇವಾಗಿಲ್ಲ ಇವಾಗ. ಹಾಯ್ ಫ್ರೆಂಡ್ಸ, ಈಗ ನೋಡ್ರಿ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಅನ್ನ ಸಾಂಬಾರು ಊಟ ಮಾಡಿದ್ನಿ. ಊಟ ಮಾಡಿ ಕೇಸಿ ಒಂದ್ ಸ್ವಲ್ಪ ಹೊತ್ತು ಕುಂತ್ನಿ. ಅವ್ರಿಬ್ರು ಮಲ್ಕೊಂಡ್ರ. ಡೈಲಿ ಇದ್ದಿದ್ದೆ ನೋಡ್ರಿ ನಂದಂತ ಇದು. ಅವ್ರಿಬ್ರು ಮಲ್ಕೊಂಡಿಂದ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ. ಸೃಷ್ಟಿ ಒಳಗಡೆ ಒಂದ್ ಸ್ವಲ್ಪ ಕೆಲಸ ಮಾಡತ್ತಾಳ. ಇದ್ ನೋಡಿ ಕ್ರ್ಯಾಕ್ ಕ್ರೀಮ್, ಈ ಕ್ರ್ಯಾಕ್ ಕ್ರೀಮ್ ಹಚ್ಕೊಂಡು ಸ್ವಲ್ಪ ಕಾಲಿಗೆ ಇದನ್ನ ಮಾಡ್ಕೋಬೇಕಂತ. ಫುಲ್ ಎಲ್ಲ ಇದು ಆದಂಗ ಆಗ್ಬಿಟ್ಟಾವ ನೋಡ್ರಿ ಇಲ್ಲಿ. ಇಲ್ಲೆಲ್ಲ ಸ್ಮೂತ್ ಐತೆ, ಆದ್ರೆ ಇಲ್ಲೇ ಒಂದ್ ಸ್ವಲ್ಪ ರಫ್ ರಫ್ ಅನ್ನಂಗ ಆಗ್ಬಿಟ್ಟೈತಿ ಫುಲ್. ಅದು ಸಿಕ್ಕಾಪಟ್ಟೆ ಬಿಸಿಲು ಒಂದೈತಿ ನೋಡ್ರಿ. ಬಿಸಿಲಿಗೆ ಶ್ರೀ ಹೊರಗ್ ಹೋಗಿರ್ತಾನ, ಅಲ್ಲಿ ಇಲ್ಲಿ ನಿಂತಾನ ಅಂತೇಳಿ ಅನ್ನೋ ಟೈಮ್ದಾಗ ಕರ್ಕೊಂಬರಕ್ ಹೋಗಿರ್ತೀನಲ್ಲ, ಅವಾಗ ಅದಕ್ಕಾಗೈತೋ ಎದಕ್ಕಾಗೈತೋ ಗೊತ್ತಿಲ್ಲ. ಫುಲ್ ಎಲ್ಲ ಹಿಂಗ ಬಿರುಕ್ ಬಿರುಕ್ ಬಿರುಕ. ಹಾಸಿಗೆ ಏನಾದ್ರು ಸ್ವಲ್ಪ ದಾರಕ್ಕ ಅದಕ್ಕ ಇದಕ್ಕ ಈ ತರ ಕಾಲ್ ಹತ್ತಿತ್ತಂದ್ರ ಸರ್ಬರ್ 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 ಹಂಗ ಆಗುತ್ತ. ಒಂಥರ ಮೈ ಕುಟ್ರಿಡ್ದಂಗ ಅನ್ಸತ್ ನನಗ. ಹಂಗಾಗಿ ಇದು ಕ್ರ್ಯಾಕ್ ಕ್ರೀಮ್ ಹಚ್ಕೊಂಡ್ರ ಒಂದ್ ಸ್ವಲ್ಪ ಹೊತ್ತು ಚಲೋ ಆಗತ್ತಂತ ಹೇಳ್ಕೇಸಿ ಕ್ರ್ಯಾಕ್ ಕ್ರೀಮ್ ಹಚ್ಕೊಳಕತ್ತೀನಿ ನೋಡ್ರಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹಚ್ಕೊಂಡಿನಿ ಕ್ರ್ಯಾಕ್ ಕ್ರೀಮ್ನ ನೀಟಾಗ. ಅದ್ ಏನ್ ಗೊತ್ತಿಲ್ಲ ಕ್ರ್ಯಾಕ್ ಕ್ರೀಮಿಂದ ಮಹಿಮಾ ಫ್ರೆಂಡ್ಸ್. ಇಷ್ಟ ಹಚ್ಕೊಂಡಿರ್ತೀನಿ ನೋಡ್ರಿ, ಎಷ್ಟೇ ಒಂಥರ ರಫ್ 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 ಆಗಿರ್ತಾವ ಅಂದ್ರೂ ಕೂಡ ಅದು ಕ್ರ್ಯಾಕ್ ಕ್ರೀಮ್ ಹಚ್ಕೋತೀನಿ ನೋಡ್ರಿ. ಹಚ್ಕೊಂಡ್ ತಕ್ಷಣನೇ ಒಂಥರ ಸ್ಮೂತ್ ಆಗಿಬಿಡ್ತಾವ. ಏನೋ ಒಂಚೂರು ಈ ತರ ಕೊರ್ ಕೊರ್ ಕೊರ್ಕತ ಅಂತೇಳಿ ಅನ್ಸೋದೇ ಇಲ್ಲ. ಅದ ಯೂಸ್ ಮಾಡ್ದಾರಾಗಿದ್ರ ಗೊತ್ತಿರ್ತೈತಿ. ಮುಂಚೆ ಇದಕ್ಕ ಕಾಲಿಗೆಲ್ಲ ಅವಾಗ ನಾವ್ ಹಾಸ್ಟೆಲ್ದಾಗ ಇದ್ವಲ್ಲ, ಆ ಟೈಮ್ದಾಗ ಕಾಲ್ ಕೊರಿತಿದ್ವು ನೋಡ್ರಿ. ಅವಾಗ ಏನ್ ಮಾಡ್ತಿದ್ವಿ ಅಂತಂದ್ರ ಕೊಬ್ಬರಿ ಎಣ್ಣೆ, ಮೇಣಬತ್ತಿ, ಅಲ್ಲಿ ಕರೆಂಟ್ ಹೋದಾಗ ಅಂತೇಳಿ ಮೇಣಬತ್ತಿ ಕೊಡ್ಸಿರ್ತಿದ್ರು ನೋಡ್ರಿ ಹಾಸ್ಟೆಲ್ದೊಳಗ. ಅದೆಲ್ಲ ಮೇಣಬತ್ತಿ ಮುಗ್ದಿಂದ ಕರ್ದಿಂದ ಇಷ್ಟಿಷ್ಟೇ ಉಳ್ದಿತ್ತು ಅಂದ್ರ ಅದು ಉಳ್ದಿದ್ದನ್ನ ತೆಗ್ದ್ ತೆಗ್ದ್ ಇಟ್ಕೊಂಡ್ಬಿಡ್ತಿದ್ವಿ ನಾವು. ತೆಗ್ದ್ ಇಟ್ಕೊಂಡ್ ಕೇಸ್ ಏನೈತಿ ವಾಪಸ್ ಅದ ಈ ಹಿಂಗೇನಾದ್ರೂ ಕಾಲ್ ಒಡೆದಿದ್ದು ಮಾಡಿದ್ವು ಅಂತಂದ್ರ ಕೊಬ್ಬರಿ ಎಣ್ಣೆ ಕಾಸ್ತಿದ್ವಿ. ಹಾಳಿ ಒಳಗನೆ ಹಿಂಗ ಹಾಳಿ ಎಲ್ಲಾ ಸುತ್ತಿ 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 ಗಟ್ಟಿ ತರ ಮಾಡಿ ಕೇಸಿ ಅದಕ್ಕ ಉರಿ ಇದನ್ ಮಾಡಿ ಒಂದ್ ಬಟ್ಟಲ್ದಾಗ ಇರ್ಲಿಕ್ ನಮ್ ನೀರ್ ಕುಡಿಯಾಕ ಒಂದ್ ಗ್ಲಾಸ್ ಕೊಟ್ಟಿದ್ರು ನೋಡ್ರಿ. ಆ ಗ್ಲಾಸ್ನ್ಯಾಗ ಅದೆಲ್ಲದ್ರ ಮ್ಯಾಗನು ಹಾಕೇಶಿ ಎಣ್ಣೆ ಹಾಕಿ ಅದ್ರೊಳಗ ಮೇಣಬತ್ತಿ ಹಾಕಿ ಬಿಡೋರು. ಕಾಸ್ ಬಿಟ್ರ ಮೇಣಬತ್ತಿ ಕರಿಗ್ ಬಿಡ್ತಿತ್ತು ಅದ್ರೊಳಗ ಕೊಬ್ಬರಿ ಎಣ್ಣೆ ಒಳಗ. ಅದನ್ನೇ ಹಚ್ಕೋತಿದ್ವಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಮಖಕ್ ಹಚ್ಕೋತಿದ್ವಿ, ಕಾಲಿಗೆ, ಹಿಂಬ್ಡಕ್ಕ, ಮತ್ತ ವ್ಯಾಸ್ಲಿನ್ ಹೆಂಗ್ ಯೂಸ್ ಮಾಡ್ತಿದ್ವಿ ಅದೇ ಟೈಪ್ ಯೂಸ್ ಮಾಡ್ತಿದ್ವಿ. ಇವಾಗೆಲ್ಲ ಅದನ್ನ ನೆನ್ಸ್ಕೊಂಡ್ರ ಸಿಕ್ಕಾಪಟ್ಟೆ ನಗು ಬರುತ್ತೆ ನನಗ, ಇಲ್ಲ ಅಂತಲ್ಲ. ಹಿಂಗೆಲ್ಲಾ ಮಾಡ್ತಿದ್ವಲ್ಲ ನಾವ್ ಹಾಸ್ಟೆಲ್ದಾಗ ಅಂತ ಹೇಳ್ಕೇಸಿ ಹಾಸ್ಟೆಲ್ದಾಗನು ಕೂಡ ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡೀನಿ ಅಂತ ಹೇಳ್ತೀನಿ. ಎಲ್ಲಾ ಒಂದ್ ಬೇರೆ ಬೇರೆ ತರ ಹಳ್ಳಿಯವ್ರು ಇದ್ವಿ, ಮತ್ತ ಬೇರೆ ಬೇರೆ ಕಡೆ ಊರ್ದವ್ರು ಇದ್ವಿ, ಬೇರೆ ಬೇರೆ ಜನ ಇದ್ವಿ. ಮತ್ತೇನಪ್ಪಾ ಅಂತಂದ್ರ ತಾಂಡೇದವ್ರ್ ಇದ್ರು, ಅವ್ರು ಇವ್ರು ಇದ್ರು. ಅವ್ರ ಭಾಷೆ ನಾವು ಕಲಿದ್ದು, ನಮ್ದು ಅಂತ ಹೇಳಿ ಅವ್ರು ಮಾಡೋದು, ತಮಾಷೆ ಮಾಡೋದು, ಇದೆಲ್ಲ ಸಿಕ್ಕಾಪಟ್ಟೆ ನಾವ್ ಮಾಡ್ತಿದ್ವಿ. ಪ್ರತಿ ರವಿವಾರ ಶನಿವಾರ ಬಂದಿತ್ತು ಅಂತಂದ್ರ ಪಾಸ್ ತೆಗಿಸಿರೋಂತ ಕೆಲವೊಂದಿಷ್ಟು ಜನ ಇರ್ತಿದ್ರು. ಆ ಊರ್ ಸನೆ ಇದ್ದವ್ರು ಅಲ್ಲೇ ತಾಂಡ ಮತ್ತ ಉಲ್ಲೂರ ಈ ತರ ಇದ್ದವ್ರು, ಕೆಲವೊಬ್ರು ಲೋಕಲ್ದವ್ರು ಇರ್ತಿದ್ರ. ಅವ್ರ ಗೊತ್ತಿದ್ದವ್ರ ಮನಿ ಅವ್ರು ಇವ್ರು ಅಂತ ಹೇಳ್ಕೇಸಿ ಎಲ್ಲಾ ಹೋಗ್ಬಿಡ್ತಿದ್ರ. ಕಡ್ಡಾಯವಾಗಿ ಖಂಡಿತವಾಗಿ ಇರೋರು ಕಟಾನ್ ಕಟ್ಟಿ ಒಂದ ತಿಂಗಳಂತ ನಾನು ಊರಿಗ್ ಬರ್ತಿದ್ದಿಲ್ಲ, ಹೋಗ್ತಿದ್ದಿಲ್ಲ ಅಂತಂದ್ರ ನಾವೇ ಇದ್ದೀವಿ ನೋಡ್ರಿ. ಏನಾದ್ರು ಇದ್ದಿತ್ತಂದ್ರ ಅಷ್ಟೇ ನಾವ್ ಊರಿಗ್ ಬರ್ತಿದ್ವಿ, ಇಲ್ಲ ಅಂದ್ರೆ ಇಲ್ಲ. ನಾನು ಒಬ್ಬಾಕಿ, ನಮ್ಮ ಅಕ್ಕ ಒಬ್ಬಾಕಿ, ಇನ್ನೊಂದ್ ನಾಲ್ಕ ಐದ್ ಜನ ಇದ್ವಿ. ಒಟ್ಟ ಒಂದ್ ಏಳೆಂಟ್ ಜನ ಅಷ್ಟೇ ಇರ್ತಿದ್ವಿ ನಾವ್. ಪ್ರತಿ ರವಿವಾರ ಶನಿವಾರ ಬಂದಿತ್ತು ಅಂತಂದ್ರ ಏನೋ ಒಂಥರ ಫುಲ್ ಆಟ ಆಡೋದು, ಮಜಾ ಮಾಡೋದು, ಇದೆಲ್ಲಾ ಮಾಡ್ತಿದ್ವಿ. ನೀರ್ ಇರ್ತಿದ್ವು ಅವಾಗ. ನೀರ್ ಜಾಸ್ತಿ ತಗೊಂಡ್ ಜಳಕ ಮಾಡೋದಂದ್ರ ಒಂಥರ ಖುಷಿನೇ. ಹಾಸ್ಟೆಲ್ದಾಗ ಯಾರು ಇರ್ತಿದ್ದಿಲ್ಲಲ್ಲ ಅವಾಗ. ನೀರೆಲ್ಲಾ ತಗೊಂಡ ಬಾತ್ರೂಮಿನ ಮ್ಯಾಗೆಲ್ಲಾ ಇಟ್ಟು ಇಟ್ಟು ಕೇಸಿ ಅದಕ್ ಪೈಪ್ ಜಾಯಿಂಟ್ ಮಾಡಿ ಮ್ಯಾಲಿಂದ ನೀರ್ ಬರೋ ಟೈಪ. ನಮ್ಮ ಹಾಸ್ಟೆಲ್ದಾಗ ಬಾತ್ರೂಮ್ನಾಗ ಯಾವ ನಳಕ್ಕೂ ನೀರೇ ಬರ್ತಿದ್ದಿಲ್ಲ. ನಾವು ನೀರ್ ತಗೊಂಡೋಗಿ ಜಳಕ ಅದೆಲ್ಲಾ ಮಾಡೋದಿರ್ತಿತ್ತು. ಆ ತರ ಮಾಡೋದು, ಲಗೋರಿ ಆಡೋದು, ಇದೆಲ್ಲಾ ಫುಲ್ ಅಂದ್ರ ಫುಲ್ ಎಂಜಾಯ್ ಮಾಡ್ತಿದ್ವಿ ನಾವ.
ಈಗ ನೋಡ್ರಿ, ನನಗದು ಬರೀ ಕಾಲಿಂದ ನೆಪದೊಳಗ ಇದೆಲ್ಲಾ ಮಾತುಗಳು ಬರಾಕತ್ತು. ನಾವು ಅಷ್ಟೆಲ್ಲಾ ಮಾಡ್ತಿದ್ದೀವಿ ನೋಡ್ರಿ. ಆದ್ರ ಆ ಟೈಮ್ದಾಗ ಅನಸ್ತಿತ್ತು, ಬೇರೆದವ್ರ ಎಲ್ಲಾರು ಊರಿಗ್ ಬರೋದ್ ನೋಡಿ ನಾವು ಹೋಗ್ಬೇಕಲ್ಲ, ಪ್ರತಿ ವಾರನು ಹೋಗ್ಬೇಕು, ಚಂದ ಅನಸ್ತೈತಿ ಅಂತ ಹೇಳಿ ಅನಸ್ತಿತ್ತ. ಮಮ್ಮಿನೂ ಅಷ್ಟು ಜಾಸ್ತಿ ಬರ್ತಿದ್ಲ, ಯಾವಾಗಾದ್ರ ಒಂದ್ಸಲ. ನಾವು ಈ ಕಡೆ ಜಾಸ್ತಿ ಬರ್ತಿದ್ದಿಲ್ಲ. ಆ ಟೈಮ್ದಾಗ ಅವ್ರೆಲ್ಲಾ ಹೋಗುದು ಬರುದು ನೋಡಿ ಅಳು ಬರ್ತಿತ್ತ. ಈಗ ಏನಪ್ಪಾ ಅಂತಂದ್ರ ಆ ಲೈಫ್ ಎಷ್ಟು ನಾನ್ ಮಿಸ್ ಮಾಡಕತ್ತೀನಿಲ್ಲ, ಇನ್ನೂ ಮತ್ತೆ ಯಾಕೆ ಬರ್ಬಾರ್ದು ನನಗ ಆ ದಿನ ಅಂತೇಳಿ ಅನ್ನಂಗ ಅನ್ಸುತ್ತ. ಮತ್ತ ನಾವ್ ಸಣ್ಣರಾಗಕ್ ಆಗತ್ತೇನ್ರಿ? ಆಗಂಗಿಲ್ಲ. ಸಾಲಿ ಕಲಿಯಕ್ ಆಗಂಗಿಲ್ಲ, ಆತರ ಹಾಸ್ಟೆಲ್ದಾಗ ಇರಕ್ ಆಗಂಗಿಲ್ಲ. ಇವಾಗೆಲ್ಲಾ ಫೋನ್ಗಳು ಅದು ಇದು ಬಂದ್ಬಿಟ್ಟಾವ ಫ್ರೆಂಡ್ಸ್. ಅವಾಗಿನ ಟೈಮ್ದಾಗ ಎಲ್ರಿ ಮಮ್ಮಿದೊಂದು ಕೀಪ್ಯಾಡ್ ಫೋನ್ ಇತ್ತು ಅಷ್ಟೇ. ಅದು ನಂಬರ್ ಅದೇನೋ ಅಷ್ಟು ಬೈಪಾಟ ಅಂತದ್ ಏನು ಇದ್ದಿದ್ದಿಲ್ಲ ನಮಗ, ಅಷ್ಟು ತಲೆನೇ ಇದ್ದಿದ್ದಿಲ್ಲ ರೀ. ಹಾಸ್ಟೆಲ್ದವ್ರಿಗೆ ಇದ್ದವ್ರಿಗೆ ನಮ್ ನಂಬರ್ ಕೊಡ್ಬೇಕ. 10th ಮುಗಿಸಿ ಈ ಕಡೆ ನಾನು ಲಾಲ್ ತೋಟದಾಗ ಅಡ್ಮಿಷನ್ ಮಾಡಿದ್ನಿ.
ಬರೋಟ ಫಸ್ಟ್ ಇಯರ್ ಕಾಲೇಜ್, ಬರೋಟ ಫಸ್ಟ್ ಇಯರ್ ಕಾಲೇಜಿನ.
ಆ ಟೈಮ್ದಾಗ ಈ ನಂಬರ್ ಇಲ್ಲಿ ನಾನು ಕೊಟ್ಟು ಬರ್ಬೇಕ, ಅವ್ರ ನಂಬರ್ ತಗೊಂಬರ್ಬೇಕು, ಇಂಥವ್ ಏನು ನಂಗೆ ಐಡಿಯಾನ ಇದ್ದಿದ್ದಿಲ್ಲ. ಹಂಗಾಗಿ ಬಾಳ ಅಂದ್ರ ಬಾಳ ಜನ ಫ್ರೆಂಡ್ಶಿಪ್ಗಳಿಗೆ ನಾನು ಕಳ್ಕೊಂಡ್ಬಿಟ್ಟಿನಿ. ಅವ್ರನ್ನ ಯಾರಾದ್ರೂ ನನ್ ವಿಡಿಯೋ ನೋಡಕತ್ತಿದ್ರಪ್ಪ ಅಂತಂದ್ರ ಪ್ಲೀಸ್ ನನಗ ಕಮೆಂಟ್ ಹಾಕ್ರಿ. ನಾ ನಿಮ್ ಹಾಸ್ಟೆಲ್ ಇದ್ದವ್ರ ಅಂತ ಹಾಕ್ರಿ, ಇಲ್ಲ ನಿಮ್ ಜೊತೆಗೆ ಸಾಲಿ ಕಲ್ತವ್ರ ಅಂತೇಳಿ ಕಮೆಂಟ್ ಹಾಕ್ರಿ. ಹಿಂದ ಒಂದ್ಸಲ ಶ್ರುತಿ ತಳವಾರ್ ಅನ್ನಕಿ ನಂಗ, ಅಂದ್ರ ಅವ್ರದ ರೀಸೆಂಟ್ ಆಗಿ ಅಡ್ರೆಸ್ ಏನಾದ ಅನ್ನೋದು ಗೊತ್ತಿಲ್ಲ ನನ್ಗ. ನಾನ್ ಹಾಸ್ಟೆಲ್ದಾಗ ಇರೋ ಟೈಮ್ದಾಗ ಶ್ರುತಿ ತಳವಾರ್ ಅಂತೇಳಿ ಆಕಿ ನಂಗ ಒಂದ್ಸಲ ಮೆಸೇಜ್ ಮಾಡಿದ್ಲ. ನಾನು ಆಕಿ ಇಮೇಲ್ ಐಡಿ ಒಳಗ ನನ್ ಪರ್ಸನಲ್ ನಂಬರ್ ಕೊಟ್ಟಿರ್ತೀನಿ, ಅದಕ್ ನೀ ಕಾಂಟ್ಯಾಕ್ಟ್ ಮಾಡಂತಾನು ಹೇಳಿದ್ನಿ, ಮಾಡಿಲ್ಲ. ಪ್ಲೀಸ್ ನನ್ ವಿಡಿಯೋ ಈ ಸದ್ಯ ಏನಾದ್ರು ನೀನ್ ನೋಡಾಕತ್ತಿದ್ದಿ ಅಂತಂದ್ರ ಪ್ಲೀಸ್ ನನ್ನ ಪರ್ಸನಲ್ ನಂಬರ್ ನಿನ್ ಮೆಸೇಜ್ ಹಾಕಿದ್ದಿ ಅಂದ್ರ ನಾನು ನಂಬರ್ ಕೊಡ್ತೀನಂತ, ಕಾಂಟ್ಯಾಕ್ಟ್ ಆಗೋಣಂತ ಮತ್ತೆ ಅಂತೇಳಿ ಹೇಳ್ತೀನಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ನಾವು ಇದು ಇದ್ವಿ. ಒಂದ್ ವರ್ಷ ಅಲ್ಲ, 2 ವರ್ಷ ಅಲ್ಲ, 5 ವರ್ಷ. ಪ್ರೈಮರಿ ಕೂಡ ನಾವು ಸೇರೇ ಕಲ್ತ್ವಿ, ನೆಕ್ಸ್ಟ್ ಹೈಸ್ಕೂಲ್ ಕೂಡ ಸೇರಿ ಕಲ್ತ್ವಿ. ಕಾಲೇಜಿಗ ಬಂದ ತಕ್ಷಣ ನಾವ್ ಈ ಕಡೆ ಇದಾದ್ವಿ. ನಂದ್ ಎಂಗೇಜ್ಮೆಂಟ್ ಆಗು ಸುಮಾರ್ ಅಂತ ಅನ್ಸುತ್ತೆ. ಎಂಗೇಜ್ಮೆಂಟ್ ಆಗೋ ಟೈಮಿಗೆ ಒಂದ್ಸಲ ನಾನು ಮೀಟ್ ಆಗಿದ್ನಿ. ಅದು ನನ್ನ ಇನ್ನೊಂದ್ ಫ್ರೆಂಡ್ ಎಂಗೇಜ್ಮೆಂಟಿಗೆ. ಅವರ ಅಂಟಿಗೆ ಇಲ್ಲಿ ನಮ್ಮೂರಾಗ ಕೊಟ್ಟಾರ, ನಮ್ಮ ಓಣಿ ಒಳಗನೆ, ಮುಸ್ಲಿಮ್ಸ್ ಅವರು. ಅವ್ರದ್ದು ಎಂಗೇಜ್ಮೆಂಟಿಗೆ ಅವ್ರ ಚಿಕ್ಕಮ್ಮರ ಕೈಲೆ ನಂಗೆ ಹೇಳ್ಸಿದ್ಲು ಆಕಿ. ಹಂಗಾಗಿ ನಾನು ಆಕಿನ ಎಂಗೇಜ್ಮೆಂಟಿಗೆ ಹೋದಾಗ ಎಲ್ಲ ಹಳೆ ಫ್ರೆಂಡ್ಸ್ಗಳು ಸಿಕ್ಕಿದ್ರ. ಅವಾಗೂನು ನಂಗ ನಂಬರ್ ತಗೋಬೇಕು ನಿಜವಾಗ್ಲೂ ಅನ್ಸ್ಲೇ ಇಲ್ಲ. ಯಾಕಂದ್ರ ಅವಾಗೂನು ನನ್ ಕಡೆ ಫೋನ್ ಅದೇನು ಇರ್ತಿದ್ದಿಲ್ಲ. ಮೀಟ್ ಆದ್ವಿ ಅಂತೆ ಮಾಡ್ಕೊಂಡ್ವಿ. ಈಗ ನಂಗ ಅನ್ಸಾಕತೈತಿ ನೋಡ್ರಿ, ಖರೆ ನಾನು ನಂಬರ್ ತಗೋಬೇಕಾಗಿದ್ದ, ಕಾಂಟ್ಯಾಕ್ಟ್ ದಾಗ ಇದ್ದಿದ್ವಿ ಅಂದ್ರ ಬಾಳ್ ಚಂದ ಅನಸ್ತಿತ್ತ ಅಂತ ಹೇಳ್ಕೇಶಿ. ಇರ್ಲಿ ಫ್ರೆಂಡ್ಸ, ಏನು ಮಾಡಕ್ ಆಗಲ್ಲ ನೋಡ್ರಿ. ಕಳ್ದಿದ್ದನ್ನ ಮತ್ತೆ ಹುಡ್ಕಕ್ ಹೋದ್ರ ಸಿಗಂಗಿಲ್ಲ, ಸಿಗುತ್ತ, ಅದಕ್ಕ ಪ್ರಯತ್ನ ಪಡ್ಬೇಕ. ನನ್ ಟೈಮ್ ಇಲ್ಲ ನೋಡ್ರಿ. ಎಲ್ಲ ಅಕ್ಕದೇರ್ ಊರಿಗ್ ಹೋಗಕ್ಕೆ ನಂಗ್ ಟೈಮ್ ಆಗೋವಲ್ದ. ಇನ್ನ ಫ್ರೆಂಡ್ಸ್ ಗಳಿಗೆಲ್ಲ ಒಬ್ರಿಗೊಬ್ರು ಹುಡುಕ್ಯಾಡ್ಕೊಂಡು ಬರೋದಂತೂ ಸುಳ್ಳ. ನನ್ಗೆಲ್ಲಾ ಫ್ರೆಂಡ್ಸ್ಗಳು ಆಲ್ಮೋಸ್ಟ್ ಮುದ್ದೇಬಿಹಾಳದೊಳಗೆ ಅದಾರ. ನಾನ್ ಅಲ್ಲೇ ಕಲ್ತಿದ್ದ. ನನಗ್ ಗೊತ್ತಿದ್ದವ್ರ ಅಂತ ಅಂದ್ರ ಅವ್ರಷ್ಟು ಜನ ಇದ್ರ ನೋಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿ ಯಾರಾದ್ರೂ ನನ್ ಕಾಂಟ್ಯಾಕ್ಟ್ ಆದ್ರ ಫುಲ್ ಖುಷಿ ಅನ್ಸುತ್ತ. ನೋಡೋಣಂತ್ರಿ, ಇವತ್ತಿನ ಲಾಗ್ ಅಂತೂ ಇಷ್ಟಿರ್ತ್ ನೋಡ್ರಿ.
ಇಲ್ಲಿ ನೋಡ್ರಿ, ಪಡ್ ಮಾಡಕ್ ಅಂತೇಳಿ ಅಕ್ಕಿ ನೆನೆಕಿತ್ತು ಬೆಳಗ್ಗೆ. ಅವ ಸೃಷ್ಟಿ ಇದನ್ನ ಮಿಕ್ಸರ್ ಹಾಕ್ಯಾಳ. ಇವತ್ತು ಕೂಡ ಪಡ್ಡೆ ಯಾಕೆ ಮಾಡ್ತೀವಪ್ಪ ಅಂತಂದ್ವಿ ಅಂದ್ರ, ಇದು ನೋಡ್ರಿ, ಸಿಂಧು ಎಲ್ಲ ನಮ್ಮ ವಿಡಿಯೋ ಅಲ್ಲೆಲ್ಲ ಅವ್ರ ಊರಾಗ ನೋಡ್ತಿದ್ಲಲ್ಲ, ಆಂಟಿ ನೀನ್ ಪಡ್ ಮಾಡಿದ್ದೆಲ್ಲ ನಾ ಬಂದಿನಿ, ಈಗ ಪಡ್ ಮಾಡ್ ಪಡ್ ಮಾಡೋಣ ಅಂತಿದ್ಲ. ಆಯ್ತ್ ಸರಿ ಅಂತ ಕೇಸಿ ಪಡ್ಡೆ ಹಾಕಿ ನಾಳೆ ನಾಷ್ಟಾ ಪಡ್ಡೆ ಐತಿ ನೋಡ್ರಿಪ್ಪ. ಇವತ್ತಿನ ವ್ಲಾಗ್ ಹೆಂಗಿತ್ತು ಅಂತ ಹೇಳಿ ಪ್ಲೀಸ್ ನನ್ಗ ಕಮೆಂಟ್ ಮಾಡಿ ಹೇಳ್ರಿ. ನೀವು ಕೂಡ ಯಾರಾದ್ರೂ ಜೀವನದಾಗ ಸ್ನೇಹಿತರನ್ನೋರ್ನ ಕಳ್ಕೊಂಡಿದ್ರಿ ಅಂತಂದ್ರ, ಅವರಿಂದ ದೂರ ಇದೀರಿ, ವಾಪಸ್ ಕಾಂಟ್ಯಾಕ್ಟ್ ಮಾಡಕ್ ಆಗಿಲ್ಲ ಅಂತಂದ್ರ, ಯಾರಿಂದ ಕಾಂಟ್ಯಾಕ್ಟ್ ಆಗಕ್ ಸಾಧ್ಯ ಆಗುತ್ತೋ ಅವರಿಂದ ನೀವು ನಂಬರ್ ತಗೋರಿ, ಮಾತಾಡ್ರಿ. ಸ್ನೇಹ ಅನ್ನೋದು ಬಾಳ ಇದು ನೋಡ್ರಿ. ರಕ್ತ ಸಂಬಂಧ ಒಂದ್ ಅದ್ರೊಳಗ ಇರೋದು ಮುಖ್ಯ ಅಂತ ಅಲ್ಲ, ಸ್ನೇಹ ಸಂಬಂಧ ಅನ್ನೋದು ಬಾಳ ದೊಡ್ಡ ನೋಡ್ರಿ. ರಕ್ತ ಸಂಬಂಧ ಅಂತಂದ್ರೆ ಈಗ ಅಕ್ಕ ತಂಗಿ ಜೀವ ಇರುದು, ಪ್ರೀತಿ ಮಾಡೋದು, ಇದೆಲ್ಲ ಕಾಮನ್. ಕಾಮನ್ ಅನ್ನಕೇನ ರಕ್ತ ಸಂಬಂಧ ಇರುತ್ತಲ್ಲ, ಅದು ಸಿಟ್ಟು ಮುನುಸು ಎಲ್ಲ ಇರುತ್ತೆ. ಆದ್ರೆ ಏನು ಸಂಬಂಧನೇ ಇರ್ಲಾರ್ದೇನೆ ನಾವು ಹೊಂದಾಣ್ಕೊಂಡ್ ಇರ್ತ ನಮ್ ಕಷ್ಟ ಸುಖ ಯಾರು ಇನ್ನೊಬ್ರ ತಾಕ ಹೇಳ್ಕೊತೀವಿ ಅಂದ್ರ ಅದು ಸ್ನೇಹ ಅನ್ನೋದು ಒಂದೇ ನೋಡ್ರಿ. ಅದನ್ನ ನಾನು ಇಲ್ಲಿ ನಂಗ್ ಜಾಸ್ತಿ ಜನ ಇಲ್ಲ ಇಲ್ಲ ಫ್ರೆಂಡ್ಸ್, ನಾಲ್ಕು ಪ್ರೈಮರಿ ಅಂದ್ರೆ ಇಲ್ಲಿ ನಾವು ಇದ್ದ ಏರಿಯಾದೊಳಗ್ ಬಿಟ್ಟು ಕೇಸಿ, ಸಣ್ಣ ವಯಸ್ಸಿಂದ ಆಟ ಆಡಿದವ್ರು ಬಿಟ್ಟ ಸಾಲಿ ಕಲಿ ಟೈಮ್ದಾಗ ಇದ್ದವ್ರಂದ್ರ ಕಮ್ಮಿ, ಬಾಳ ಅಂದ್ರ ಬಾಳ ಕಡಿಮೆ. ಕಾಲೇಜಿಗೆ ಹೋದಾಗ ಒಂದ್ ನಾಲ್ಕ್ ಜನ, ಅವ್ರ ಒಂದ್ ನಾಲ್ಕ್ ಜನ ಅಷ್ಟೇ ಕಾಂಟ್ಯಾಕ್ಟ್ ದಾಗ ಅದಾರ ಅನ್ನೋದ್ ಬಿಟ್ರ ಮತ್ತೆ ಯಾರು ಇಲ್ಲ ನೋಡ್ರಿ. ನಂದೆಲ್ಲಾ ಅಲ್ಲೇ ಐತಿ. ಇಂಥ ಫ್ರೆಂಡ್ಸ್ಗಳಂದ್ರ ಎಲ್ಲರಿಗಿ ನಾನು ಈ ಟೈಮ್ದಾಗ ನೋಡ್ತೀನಿ. ಒಬ್ಬ ಆಕಿ ಶ್ರುತಿ ಅಂತ ಹೇಳಿದ್ನಲ್ಲ, ಅವ್ರ ಅಕ್ಕನ ಅವ್ರ ಮಮ್ಮಿ ತಮ್ಮಗೆ ಕೊಟ್ಟಾರ. ಅವ್ರ ಫಸ್ಟ್ ನಾನೇನ್ ಅವ್ರ ಮನಿಗ್ ಹೋಗ್ತಿದ್ನಿ ಬರ್ತಿದ್ನಿ ಅವ್ರದ್ದು ದೂರೇ ಇತ್ತ ಮುದ್ದೆಬಾಳೆ. ಆ ಮನಿ ಒಳಗ ಅವ್ರ ಜ್ಯೋತಿ ಅನ್ನಿಕ್ಕೆ ಅವ್ರ ಅಕ್ಕ, ಆಕಿ ಇದ್ಲು ಅಂತಂದ್ರ ಆಕಿ ಒಂದ್ಸಲ ನನ್ಗೆ ಯಾವಾಗ ಆಗುತ್ತ ಅವಾಗ ಹೋಗಿ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಆಗಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಂತ ಇಷ್ಟಿತ್ತು. ಪ್ಲೀಸ್ ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡತ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ, ನನ್ನ ವಿಡಿಯೋನ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ವ್ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ನಾನು ನಿಮ್ಗೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends.